Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಕೃಷ್ಣ ಜನ್ಮಾಷ್ಟಮಿಯ ಒಂದು ಪೂಜೆಯ ಒಂದು ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಕೂಡ ತುಂಬ ಇಷ್ಟಪಟ್ಟು ಪೂಜೆ ಮಾಡುವಂಥದ್ದು ಒಂದು ಕೃಷ್ಣ ಜನ್ಮಾಷ್ಟಮಿ. ಒಂದು ವಿ ಏನಪ್ಪ ಅಂತಂದರೆ ದೇಶಾದ್ಯಂತ ಒಂದು ಅವರವರ ಒಂದು ಪ್ರಾಂತ್ಯದಲ್ಲಿ ಯಾವ ರೀತಿ ಆಚರಣೆ ಮಾಡ್ತಾರೋ ಆ ಸಂಪ್ರದಾಯ ತಕ್ಕಂತೆ ಅವ್ರು ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ನೋಡಿ, ಕೃಷ್ಣ ಜನ್ಮಾಷ್ಟಮಿ ಅಂದರೆ ಜನ್ಮ ಅಂತಂದರೆ ಜನ್ಮ ತಾಳುವಂಥದ್ದು, ಅಷ್ಟಮಿ ಅಂದರೆ ಎಂಟನೆಯದು. ಅಂದರೆ ಭಗವಾನ್ ಕೃಷ್ಣನು ಭಗವಾನ್ ವಿಷ್ಣುವಿನ ಎಂಟನೇ ಅವತಾರವಾಗಿರುವಂಥದ್ದು. ಹಾಗೆಯೇ ಎಂಟನೇ ತಿಥಿಯಂದು ವಾಸುದೇವ ಮತ್ತು ಯಶೋದೆಯ ಎಂಟನೇ ಮಗನಾಗಿ ಜನಿಸಿದನು. ನಿಮಗಿನ್ನೂ ಸರಳವಾಗಿ ಹೇಳಬೇಕು ಅಂತಂದರೆ, ಭೂಮಿಯ ಮೇಲೆ ವಿಷ್ಣುವಿನ ಎಂಟನೇ ಅವತಾರವಾದ ಭಗವಾನ್ ಕೃಷ್ಣನ ಜನ್ಮವನ್ನು ಸ್ಮರಣೆ ಮಾಡ್ತೇವೆ. ಭಗವಾನ್ ಕೃಷ್ಣನ ಜನನವು ಕೆಟ್ಟದರ ಮೇಲೆ ಒಳಿತಿನ ವಿಜಯವನ್ನು ಪ್ರತಿನಿಧಿಸುತ್ತದೆ. ನೋಡಿ, ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ಒಂದು ಇಷ್ಟವಾದ ದೇವರು ಇರ್ತಾರೆ. ಅದೇ ರೀತಿಯೇ ಕೃಷ್ಣನು ಕೂಡ ತುಂಬ ಜನಕ್ಕೆ ಇಷ್ಟವಾದ ದೇವರಾಗಿರ್ತಾರೆ. ಈ ಕೃಷ್ಣ ಜನ್ಮಾಷ್ಟಮಿ ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ, ಶ್ರಾವಣ ಮಾಸ ಕೃಷ್ಣ ಪಕ್ಷ ಅಷ್ಟಮಿ ತಿಥಿಯು ಪ್ರಾರಂಭವಾಗುವಂಥದ್ದು ಇಪ್ಪತ್ತಾರನೇ ತಾರೀಕು ಸೋಮವಾರ ಬೆಳಗಿನ ಜಾವ ಮೂರು ಗಂಟೆ ನಲವತ್ತು ನಿಮಿಷಕ್ಕೆ ಪ್ರಾರಂಭವಾದರೆ, ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಇಪ್ಪತ್ತಾರನೇ ತಾರೀಕು ಸೋಮವಾರ ಆ ಒಂದು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತೇವೆ. ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುವಂಥ ಜನರು ಒಂದು ಸಂಪೂರ್ಣವಾಗಿ ಅವತ್ತಿನ ದಿವಸ ಉಪವಾಸ ಇದ್ದು, ಮಧ್ಯರಾತ್ರಿಯವರೆಗೂ ಉಪವಾಸ ಇದ್ದು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತಾರೆ. ಹಾಗೆಯೇ ಅವರ ಒಂದು ಜನ್ಮದ ಸಾಂಕೇತಿಕವಾಗಿ ದೇವರ ವಿಗ್ರಹವನ್ನು ಅಂದರೆ ಕೃಷ್ಣನ ವಿಗ್ರಹವನ್ನು ಒಂದು ತೊಟ್ಟಿಲಿನಲ್ಲಿ ಇಟ್ಟು ಪೂಜೆಯನ್ನು ಮಾಡಲಾಗುತ್ತದೆ. ಹಾಗೆ ಪೂಜೆಯ ವಿಧಾನ ಆಗಿರ್ಬೋದು, ಉಪವಾಸದ ಆಚರಣೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಸಂಕ್ಷಿಪ್ತವಾಗಿ ಒಂದು ವಿಡಿಯೋ ಮೂಲಕನೇ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸಾಮಾನ್ಯವಾಗಿ ಅವತ್ತಿನ ದಿವಸ ಎಲ್ಲರೂ ಕೂಡ ಭಜನೆ ಮಾಡ್ತಾರೆ, ಹಾಗೆಯೇ ಭಗವದ್ಗೀತೆಯನ್ನು ಪಠಣೆ ಮಾಡ್ತಾರೆ. ನೋಡಿ, ಕೃಷ್ಣ ಜನ್ಮಾಷ್ಟಮಿ ಎಷ್ಟನೇ ವರ್ಷ ಅಂತಂದರೆ ಐದು ಸಾವಿರದ ಇನ್ನೂರ ಐವತ್ತ ಒಂದನೇ ಒಂದು ಜನ್ಮವಾರ್ಷಿಕೋತ್ಸವವನ್ನು ನಾವಿವಾಗ ಆಚರಣೆ ಮಾಡ್ತಾ ಇದ್ದೇವೆ. ಈ ಕೃಷ್ಣ ಜನ್ಮಾಷ್ಟಮಿಯ ದಿವಸ ವಿಶೇಷವಾಗಿ ಪ್ರತಿಯೊಬ್ಬರು ಕೂಡ ತುಂಬ ಭಕ್ತಿಯಿಂದ ಆಚರಣೆ ಮಾಡ್ತಾರೆ. ಕೃಷ್ಣನ ಒಂದು ಜನ್ಮಾಷ್ಟಮಿನ ಆಚರಣೆ ಮಾಡೋದ್ರಿಂದ, ಅಂದರೆ ಪೂಜೆ ಮಾಡೋದ್ರಿಂದ ಸಂತೋಷ, ಸಮೃದ್ಧಿ ಮತ್ತು ಇಷ್ಟಾರ್ಥಗಳು ನೆರವೇರುತ್ತದೆ ಅನ್ನೋ ಒಂದು ನಂಬಿಕೆಯಿಂದ ಭಕ್ತರು ಇದನ್ನು ಪೂಜೆ ಮಾಡ್ತಾರೆ. ಕೃಷ್ಣನಿಗೆ ಸಂಬಂಧಪಟ್ಟಂಥ ಗೀತೆಗಳಾಗಿರ್ಬೋದು, ಬೋಧನೆಗಳನ್ನು ಪ್ರಚಾರ ಮಾಡ್ತಾರೆ. ಹಾಗೆಯೇ ಕೃಷ್ಣನ ಒಂದು ಬಾಲ್ಯದ ನೆನಪುಗಳನ್ನು ಮಾಡ್ಕೊಳ್ತಾರೆ. ಅಂದರೆ ವಿವಿಧ ಒಂದು ಪ್ರಸಿದ್ಧ ಕಥೆಗಳನ್ನು ಎತ್ತಿ ತೋರಿಸ್ತಾರೆ. ಅಂದರೆ ಬೆಣ್ಣೆಯನ್ನು ಕದಿಯುವಂಥದ್ದಾಗಿರ್ಬೋದು, ರಾಕ್ಷಸಿ ಪೂತನಿಯನ್ನು ಸೋಲಿಸುವಂಥದ್ದಾಗಿರ್ಬೋದು, ಇಂದ್ರನ ಕೋಪದಿಂದ ಜನರನ್ನು ರಕ್ಷಿಸುವಂಥದ್ದಾಗಿರ್ಬೋದು, ಅವನ ಒಂದು ಕಿರುಬೆರಳಿನಿಂದ ಗೋವರ್ಧನ ಬೆಟ್ಟವನ್ನು ಎತ್ತುವುದನ್ನು, ಇದೇ ರೀತಿಯ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕೃಷ್ಣನನ್ನು ಒಂದು ಹೊಗಳುತ್ತಾ, ಕೃಷ್ಣನ ಒಂದು ಕಥೆಯನ್ನು ಕೇಳ್ಕೊಳ್ತಾ ಅವತ್ತಿನ ದಿವಸ ಒಂದು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತಾರೆ. ಇನ್ನು ಜನ್ಮಾಷ್ಟಮಿಯ ಪೂಜಾ ವಿಧಾನವನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ಕೃಷ್ಣ ಜನ್ಮಾಷ್ಟಮಿ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಇಪ್ಪತ್ತ ಆರನೇ ತಾರೀಕು ನಾವು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತೇವೆ. ಹಾಗೆಯೇ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.